YouTube income ಎಷ್ಟು, ಯೂಟ್ಯೂಬಿಂದ ಏನಾದರೂ ದುಡ್ಡು ಬರುತ್ತಾ? ಇವತ್ತಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ, ಸಾಕು ಗುರು YouTube ಸಹವಾಸ. ಒಂದು ಸಿಗರೇಟ್ ಸೇದಲ್ಲ, ಒಂದು ಡ್ರಿಂಕ್ಸ್ ಮಾಡಲ್ಲ. ನಮಸ್ಕಾರ ಗುರು, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನಂತೂ ಸೂಪರಾಗಿದ್ದೀನಿ. ಏನಪ್ಪ ಮ್ಯಾಟ್ರು ಅಂತಂದರೆ, ತೋಟದಲ್ಲಿ ತೆಂಗಿನಕಾಯಿ ಬಿದ್ದಿರ್ಬೋದು, ನೋಡ್ಕೊಂಬರೋಣ ಅಂತ ಬಂದಿದ್ದೆ ಅಷ್ಟೇ. ಹಾಗೆ ಯಾಕೆ ಈ ಮ್ಯಾಟ್ರ್ ಬಗ್ಗೆ ಮಾತಾಡಬಾರ್ದು ಅಂತಂದ್ಬಿಟ್ಟು ಕ್ಯಾಮ್ರಾನು ಜೊತೆಗೆ ಇಟ್ಕೊಂಡು ಬಂದೆ. ಏನಪ್ಪ ಮ್ಯಾಟ್ರು ಅಂತಂದರೆ, ತುಂಬ ಜನ ನನಗೆ ಏನಂತ ಕೇಳ್ತಾರೆ, ಗುರು YouTube ಏನಕ್ಕೆ ಸ್ಟಾರ್ಟ್ ಮಾಡಿದೆ, ಯೂಟ್ಯೂಬಿಂದ ಏನಾದ್ರು ಯೂಸ್ ಇದೆಯಾ, ಯೂಟ್ಯೂಬಿಂದ ಏನಾದರೂ ದುಡ್ಡು ಬರುತ್ತಾ, ನಿನ್ನ ಅರ್ನಿಂಗ್ಸ್ ಎಷ್ಟು ಯೂಟ್ಯೂಬಿಂದ, ಸುಮ್ಮನೆ ಟೈಮ್ ಪಾಸ್ ಮಾಡೋದಕ್ಕೆ YouTube ಮಾಡಿದೀಯಾ, ಇದಕ್ಕೆಲ್ಲ ಈ ವಿಡಿಯೋದಲ್ಲಿ ಆನ್ಸರ್ ಕೊಡ್ತೀನಿ. ಫುಲ್ ವೀಡಿಯೋ ನೋಡಿರಿ. ಯಾರ್ಯಾರು ಏನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫುಲ್ ವೀಡಿಯೋ ನೋಡಿ, ಆಮೇಲೆ ನಿಮಗೆ ಒಂದು ಐಡಿಯಾ ಬರುತ್ತೆ. ಯೂಟ್ಯೂಬ್ನ ಯಾಕೆ ಸ್ಟಾರ್ಟ್ ಮಾಡಿದೆ ಗುರು ಅಂತ ಕೇಳಿದರೆ ನಾನು ಹೇಳೋದಿಷ್ಟೇ ಗುರು, YouTube is not an easy job. Example, 100 ಜನದಲ್ಲಿ 50 ಜನ YouTube start ಮಾಡಬೇಕು ಅಂದ್ಕೊಳ್ತಾರೆ. ಅದರಲ್ಲಿ 5 ಜನ ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ತಾರೆ. ಅದರಲ್ಲಿ ನಾನೊಬ್ಬ. ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ಸರಿನಾ? ನೀನು YouTube start ಮಾಡಬೇಕು ಅಂದ್ಕೊಂಡ್ರೆ, ಯೂಟ್ಯೂಬಿಂದ ದುಡ್ಡು ಮಾಡಬೇಕು ಅಂದ್ಕೊಂಡು ನೀನು YouTube start ಮಾಡಬೇಡ್ರಿ. ಇವಾಗ ಅಂದ್ಕೊಂಡಿರ್ಬೋದು, ಇವಾಗ ನನ್ನ ವೀಡಿಯೋಸ್ ನೋಡಿ ಸುಮಾರು ಜನ ಅಂದ್ಕೊಂಡಿರ್ತಾರೆ, ನಾನು YouTube start ಮಾಡಬೇಕು ಗುರು, ನಾನು YouTube start ಮಾಡಬೇಕು ಅಂತ. ಯೂಟ್ಯೂಬಿಂದ ನೀನು ದುಡ್ಡು ಮಾಡ್ತೀನಿ ಅಂತ ಯಾವುದೇ ಕಾರಣಕ್ಕೂ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಬೇಡ. ನಿನ್ನ ಪ್ಯಾಷನ್ ಏನಿದೆಯಲ್ಲ, ಆ ಪ್ಯಾಷನ್ನ ಇಟ್ಕೊಂಡು ನೀನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡು. ಒಂದಲ್ಲ ಒಂದಿನ ಕ್ಲಿಕ್ ಆಗುತ್ತೆ. ಇವತ್ತೇ ಕ್ಲಿಕ್ ಆಗುತ್ತೆ ಅಂತ ನಾನೇನು ಹೇಳ್ತಾ ಇಲ್ಲ. ಚಾನಲ್ ಕ್ರಿಯೇಟ್ ಮಾಡಿದಾಗ ನನ್ನ ಚಾನಲಲ್ಲಿ ಎಷ್ಟು ಜನ ಇರ್ತಾರಪ್ಪ? 0, ಆಯಿತಾ? ಅಲ್ಲಿಂದ ಇಲ್ಲಿ ತನಕ 300, ನಾನೇನು ಜಾಸ್ತಿ ಸಬ್ಸ್ಕ್ರೈಬರ್ಸ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾ ಇಲ್ಲ. ಇಲ್ಲಿ ತನಕ ನನಗೆ 370 ಅಲ್ಲ 380 ಜನ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ. ಲಾಸ್ಟ್ ವೀಡಿಯೋ ಬಿಟ್ಟಾಗ I think ಅದರಲ್ಲಿ ಲಾಸ್ಟಲ್ಲಿ ಮೆನ್ಷನ್ ಮಾಡಿದ್ದೆ, 370 ಜನ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ ಅಂತಂದ್ಬಿಟ್ಟು. ಅದೇ ಒಂದು ವೀಡಿಯೋದಿಂದ ನನಗೆ 11 ಜನ ಸಬ್ಸ್ಕ್ರೈಬರ್ಸು ಜಾಸ್ತಿ ಆಗಿದ್ದಾರೆ. ಅದು ನನಗೆ ಖುಷಿ ಕೊಡುತ್ತೆ. ಸ್ಟಾರ್ಟಿಂಗು ಒಂದು ವೀಡಿಯೋ ಬಿಟ್ಟರೆ ಒಂದು ಸಬ್ಸ್ಕ್ರೈಬರ್ಸ್ ಬರ್ತಾಯಿರಲಿಲ್ಲ, 100 ವ್ಯೂಸು ದಾಟ್ತಾ ಇರಲಿಲ್ಲ, ವಾಚ್ ಟೈಮಿಂಗ್ಸು ಜಾಸ್ತಿ ಆಗ್ತಾಯಿರಲಿಲ್ಲ. ಇವಾಗ ಒಂದು ವೀಡಿಯೋ ನಂದು ಹತ್ತತ್ರ 50 ಗಂಟೆ ಓಡ್ತಾಯಿದೆ. ಒಂದು ವೀಡಿಯೋ ಎಲ್ಲ ಜನ ಸೇರಿಕೊಂಡು 50 ಗಂಟೆ ನನ್ನ ವೀಡಿಯೋನ ನೋಡ್ತಾ ಇದ್ದಾರೆ, ಸರಿನಾ? ಜನಕ್ಕೆ ಎಲ್ಲೋ ಒಂದು ಕಡೆ ನನ್ನ ವೀಡಿಯೋಸ್ ಇಷ್ಟ ಆಗ್ತಿದೆ, ನಾನು ಕೊಡೋ ಇನ್ಫಾರ್ಮೇಷನ್ಸು ಅವ್ರಿಗೆ ಇಷ್ಟ ಆಗ್ತಿದೆ ಅಂತ ನಾನು ಅಂದ್ಕೊತೀನಿ. ಯಾವುದೇ ಒಂದೇ ಸಲ ಮೇಲೆ ಬರುತ್ತೆ, ಒಂದೇ ಸಲ ಬೆಳಿತೀಯ ಅಂತಂದು ಅಂದ್ಕೊಂಡ್ರೆ ಅದು ಸುಳ್ಳು. ಸ್ವಲ್ಪ ಸೈಕಲ್ ಹೊಡಿಬೇಕು ಯಾವುದೇ ಫೀಲ್ಡ್ ಆದರೂ. ಇವಾಗ ಎಕ್ಸಾಂಪಲ್ ತಗೊಳಪ್ಪ, ಯೂಟ್ಯೂಬಿಂದ ದುಡ್ಡು ಬರುತ್ತಾ ಅಂತ ಕೇಳೋರಿಗೆ ಇದೊಂದು ಎಕ್ಸಾಂಪಲು. ಇಲ್ಲಿ ನೋಡ್ತಾ ಇರ್ಬೋದಲ್ಲ ಈ ತೋಟ, ಇಲ್ಲಿ ನೋಡಿ, ಇಲ್ಲಿ ಈ ಗಿಡ ಇವಾಗ ಇದು ಹಾಕ್ಬಿಟ್ಟು ಒಂದು ವರ್ಷ ಆಯಿತು ಅಂದ್ಕೊತೀನಿ. ಒಂದರಿಂದ ಒಂದು ವರ್ಷ ಆಗಿರ್ಬೋದು ಈ ಚಿಕ್ಕ ಗಿಡ ಹಾಕ್ಬಿಟ್ಟು. ಈ ಗಿಡ ದೊಡ್ಡ ಗಿಡ ಹಾಕ್ಬಿಟ್ಟು ನಾನು ಹುಟ್ಟೋಕ್ಕಿಂತ ಮುಂಚೆ ಈ ಗಿಡ ಕಟ್ಟಿದ್ದು. ಇದೇನು ದೊಡ್ಡ ಗಿಡ ಕಾಣ್ತಿದೆಯಲ್ಲ ಅಡಿಕೆ ಗಿಡ, ಇದು ನಾವು ಹುಟ್ಟೋಕ್ಕಿಂತ ಮುಂಚೆ ಕಟ್ಟಿದ್ದು. ಈ ಸೈಡ್ ಇರೋದು ನಾನು 6ನೇ ಕ್ಲಾಸ್ ಇರಬೇಕಾದ್ರೆ ಕಟ್ಟಿದ್ದು. 6ನೇ ಕ್ಲಾಸ್ 7ನೇ ಕ್ಲಾಸ್ ಇರಬೇಕಾದ್ರೆ ನಾನು ಕಟ್ಟಿದ್ದು. ಏನಪ್ಪ ಮ್ಯಾಟ್ರು ಅಂತಂದರೆ, ಒಂದು ಗಿಡ ಅಡಿಕೆ ಗಿಡನೇ, ನಮ್ಮ ಜನಕ್ಕೆ ಅರ್ಥ ಆಗೋ ಥರ ಹೇಳ್ತೀನಿ. ಒಂದು ಗಿಡ ಅಡಿಕೆ ಗಿಡ ಬೆಳೆದು ನಿನಗೆ ಫಸಲು ಕೊಡಬೇಕು ಅಂತಂದರೆ 7 ವರ್ಷ ಬೇಕು. 7ರಿಂದ 8 ವರ್ಷ ಕಾಯ್ಬೇಕು ನಾವು, ಸರಿನಾ? 7ರಿಂದ 8 ವರ್ಷನೇ ಕಾಯ್ತೀವಂತೆ ಅದರಿಂದ ದುಡ್ಡು ಬರುತ್ತೆ ಅಂತ, ಸರಿನಾ? ಅದನ್ನು ಚೆನ್ನಾಗಿ ಮೇಂಟೈನ್ ಮಾಡ್ತೀವಿ, ದಿನ ನೀರು ಕೊಡ್ತೀವಿ, ಟೈಮ್ ಟೈಮಿಗೆ ಗೊಬ್ಬರ ಕೊಡ್ತೀವಿ, ಕಳೆ ಕೀಳಿಸ್ತೀವಿ, ಇಷ್ಟೆಲ್ಲ ಪ್ರೊಸೀಜರ್ ಮಾಡಿ ಚೆನ್ನಾಗಿ ಇಟ್ಕೊಂಡ್ರೆ ಒಳ್ಳೆ ದುಡ್ಡು ಬರುತ್ತೆ, ಮುಂದಕ್ಕೆ ನೀನು ಚೆನ್ನಾಗಿರ್ತೀಯ, ಸರಿನಾ? ನೀರು ಚೆನ್ನಾಗಿ ಕೊಡಲಿಲ್ಲ, ಚೆನ್ನಾಗಿ ಮೇಂಟೈನ್ ಮಾಡಿಲ್ಲ ನೀನು ಅಂತ ಅಂದ್ಕೊಂಡ್ರೆ, ಅಂತ ಚೆನ್ನಾಗಿ ಮೇಂಟೈನ್ ಮಾಡ್ದಲೇ ನೀನು ಬಿಟ್ಟೆ ಅಂತಂದರೆ ಗಿಡ ಬತ್ತೋಗುತ್ತೆ, ಹಾಕಿರೋದು ವೇಸ್ಟು, ನಿನ್ನ ಕೈಯಲ್ಲಿ ಇನ್ವೆಸ್ಟ್ ಮಾಡಿರೋ ದುಡ್ಡು ವೇಸ್ಟು, ಎಲ್ಲ ವೇಸ್ಟು. ಅದೇ ಥರನೇ ಯೂಟ್ಯೂಬಿಂದ ಹೌದು, ಇದರಿಂದ ನೀನು ತೋಟ ಮಾಡಿದೀಯ, ಮುಂದೊಂದು ದಿನ ದುಡ್ಡು ಬರುತ್ತೆ, ಅಡಿಕೆ ಬರುತ್ತೆ, ಅದನ್ನು ಮಾರ್ತೀಯ, ಅದಕ್ಕೆ ದುಡ್ಡು ಬರುತ್ತೆ, ಇದೊಂದು ನಂಬಿಕೆ ಮೇಲೆ ಮಾಡಿರ್ತೀಯಲ್ವಾ? ಅದೇ ಥರನೇ ಯೂಟ್ಯೂಬರ್ಸ್ ಕೂಡ ಅಷ್ಟೇ. ಇವಾಗ ನಾನು ದುಡ್ಡು ಮಾಡಬೇಕು ಅಂತ ನಾನು ಯೂಟ್ಯೂಬ್ ಬಂದಿಲ್ಲ. ದುಡ್ಡು ಮಾಡೋಂಗಿದ್ದಿದ್ದರೆ ನನಗೆ ಬೇರೆನೇ ಆಪ್ಷನ್ಸ್ಗಳಿತ್ತು. ಹೊರ್ಗಡೆ ಏನೋ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಏನೋ ಬೇರೆ ಬಿಸ್ನೆಸ್ ಮಾಡ್ಕೊಂಡು ಆರಾಮಾಗಿ ಜೀವನ ಮಾಡ್ಬೋದಿತ್ತು. ಬಟ್ ನನ್ನ ಪ್ಯಾಷನ್ನ ನಾನು ಫಾಲೋ ಮಾಡೋಕ್ಕಾಗ್ತಾ ಇರಲಿಲ್ಲ. ಅದು ನಿಮಗೆ ಅರ್ಥ ಆಗುತ್ತೆ ಅನಿಸುತ್ತೆ. ಯಾರ್ಯಾರು ಯೂಟ್ಯೂಬು ಸ್ಟಾರ್ಟ್ ಮಾಡ್ಕೊಂಬಿಟ್ಟು ಅದರಲ್ಲಿ ಇವಾಗ ಮೂವ್ ಮಾಡ್ತಾಯಿದ್ದೀರಲ್ಲ, ಅವರಿಗೆಲ್ಲ ಗೊತ್ತಾಗುತ್ತೆ ನಮ್ಮ ಯೂಟ್ಯೂಬರ್ಸ್ ಕಷ್ಟ ಏನು ಅಂತಂದ್ಬಿಟ್ಟು. ಒಂದಲ್ಲ ಒಂದಿನ ಕ್ಲಿಕ್ ಆಗುತ್ತೆ, ಸ್ವಲ್ಪ ಕಾಯಬೇಕಷ್ಟೇ. ನನಗೆ ಒಂದು ಆಸೆ ಇತ್ತು ಗುರು, ಇವಾಗ ಒಂದು 100 ಜನ ಎಕ್ಸಾಂಪಲ್ ತೊಗೊಳ್ರಿ, ಇಲ್ಲೊಂದು 100 ಜನ ನಿಂತ್ಕೊಂಡ್ರೆ ಅಷ್ಟು ಒಂದೊಂದು ಥರ ಒಂದೊಂದು ಕೆಟಗರಿ ಆಗಿರ್ತಾರೆ. ಇವಾಗ 100 ಜನದಲ್ಲಿ ನನ್ನ ನೋಡಿದರೆ, ಅಯ್ಯೋ ಇವನು ಯೂಟ್ಯೂಬರ್ ಗುರು, ಸೋಷಿಯಲ್ ಮೀಡ್ಯಾದಲ್ಲಿದ್ದಾನೆ, ಯೂಟ್ಯೂಬರ್ ಗುರು ಅಂತ ಗುರುತಿಸ್ಬೇಕು. ಹಂಗಾದರೆ ಯೂಟ್ಯೂಬಿಂದ ದುಡ್ಡು ಬರಲ್ವಾ? ಬರುತ್ತೆ, ಯಾಕೆ ಬರಲ್ಲ? ಯೂಟ್ಯೂಬಿಂದನೇ ಜೀವನ ಮಾಡ್ತಿರೋರು ತುಂಬ ಜನ ಇದ್ದಾರೆ. ಯೂಟ್ಯೂಬ್ ದುಡ್ಡನ್ನ ನಂಬ್ಕೊಂಡೇ ಜೀವನ ಮಾಡ್ತಿರೋರು ತುಂಬ ಜನ ಇದ್ದಾರೆ. ಮನೆ ಕಟ್ಟಿರೋರು ಇದ್ದಾರೆ, ಕಾರ್ ತೊಗೊಂಡಿರೋರು ಇದ್ದಾರೆ, ಲಕ್ಷ ಲಕ್ಷ ತಿಂಗಳು ತಿಂಗಳು ಲಕ್ಷ ಲಕ್ಷ ದುಡ್ಡು ಎಣಿಸ್ತಿದ್ದಾರೆ. ಅವರಿಗೆಲ್ಲ ಸುಮ್ಮನೆ ದುಡ್ಡು ಬಂದುಬಿಡಲ್ಲ, ಹಾರ್ಡ್ ವರ್ಕ್ ಮಾಡಿರ್ತಾರೆ. ಡೈಲಿ ವೀಡಿಯೋಸ್ ಬಿಡ್ತಾ ಇರ್ತಾರೆ, ಇಲ್ಲ ವೀಕಲ್ಲಿ 2 ದಿನ ವೀಡಿಯೋಸ್ ಬಿಡ್ತಾರೆ. ಒಟ್ಟಿನಲ್ಲಿ ವೀಡಿಯೋಸ್ ಬಿಡ್ತಾ ಇರ್ತಾರೆ, ಜನಕ್ಕೆ ಇನ್ಫಾರ್ಮೇಷನ್ ಕೊಡ್ತಾ ಇರ್ತಾರೆ, ಎಂಟರ್ಟೈನ್ ಮಾಡ್ತಾ ಇರ್ತಾರೆ. ಇದೆಲ್ಲ ಮಾಡಿಕೊಂಡು ಅವ್ರವ್ರ ಜೀವನದಲ್ಲಿ, ನಿಜವಾದ ಜೀವನದಲ್ಲಿ ಏನೇನು ಕೆಲಸಗಳಿರುತ್ತಲ್ಲ ಅದನ್ನೆಲ್ಲ ಮಾಡಿಕೊಂಡು the part of the time ಅಂದ್ಕೊಂಡು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿರೋದು, ಸರಿನಾ? ನಾನು ಇದನ್ನೇ ಇಟ್ಕೊಂಡು ಇದರಿಂದನೇ ಜೀವನ ಮಾಡ್ತೀನಿ ಅಂತ ನಾನು ಕನ್ಸು ಕಂಡ್ಕೊಂಡಿಲ್ಲ. ಮುಂದೊಂದು ದಿನ ಏನಾಗುತ್ತೋ ನಮಗೆ ಗೊತ್ತಿಲ್ಲ. ಒಂದು ಸ್ಟಾರ್ಟಿಂಗಪ್ಪ, ಸ್ಟಾರ್ಟ್ ಮಾಡಿದ್ದೀನಿ ಅಂತಂದರೆ ಅದ್ರ ಮೇಲೆ ಒಂದು ನಂಬಿಕೆ ಇಟ್ಟು ನಾವು ಸ್ಟಾರ್ಟ್ ಮಾಡಿರ್ತೀವಿ. ಸುಮ್ಮನೆ ಅದರಿಂದ ಯೂಸ್ ಇಲ್ಲ ಅಂತಂದರೆ ನಾವೇನು ಯಾವುದಕ್ಕೂ ಕೈ ಹಾಕೋಕ್ಕೂ ಹೋಗಲ್ಲ. ಅಷ್ಟು ದಡ್ರಂತೂ ಅಲ್ವೇ ಅಲ್ಲ ನಾವು. ನೋಡ್ಗುರು, ಒಂದು ಸಿಗರೇಟ್ ಸೇದಲ್ಲ, ಒಂದು ಡ್ರಿಂಕ್ಸ್ ಮಾಡಲ್ಲ, ಬೇರೆ ಯಾವುದೇ ಥರ ಬ್ಯಾಡ್ ಹ್ಯಾಬಿಟ್ಸ್ ನನಗಿಲ್ಲ. ಇವಾಗಿನ ಕಾಲದ ಹುಡುಗರು ಎಷ್ಟು ಕೆಟ್ಟೋಗಿದ್ದಾರೆ ಅಂತಂದರೆ, ನಾನು ಅದನ್ನ ಹೆಮ್ಮೆಯಿಂದ ಹೇಳ್ಕೊತೀನಿ. ಯಾಕೆ ಅಂತಂದರೆ ನನ್ನ ಫ್ರೆಂಡ್ಸೇ ಎಷ್ಟೋ ಜನ, ಸುಮಾರು ಜನ ಡಿಗ್ರಿಗೆ ಬಂದಮೇಲೆ ಕುಡಿದು ಹಾಳಾಗಿರೋರು ತುಂಬ ಜನ ಇದ್ದಾರೆ. ಅವ್ರವ್ರ ಲೈಫ್ನ ಅವರೇ ಹಾಳು ಮಾಡ್ಕೊಂಡಿದ್ದಾರೆ, ಸರಿನಾ? ಆ ಥರ ಅಂತೂ ನಾನೇನು ಮಾಡಿಲ್ಲಲ್ವ. ಅದೊಂದು ಮೆಚ್ಯೂರಿಟಿ ಬಂದಾದಮೇಲೆ ಮನೇಲಿ ಫ್ಯಾಮಿಲಿ ಇರುತ್ತೆ, ಅಮ್ಮ ಒಬ್ಬಳೇ, ಅದೆಲ್ಲ ಯೋಚನೆ ಮಾಡಿಕೊಂಡು ನಾನು ಏನು ಮಾಡ್ಬೋದಪ್ಪ ಸ್ವಲ್ಪ ಯೋಚನೆ ಮಾಡಿದರೆ ನಿಮ್ಗೆ ಈ ಥರ ಏನಾದರೂ ಐಡಿಯಾಗಳು ಸಿಗುತ್ತೆ. ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಾಗಿರಲಿ, ಯಾವ್ದಾದ್ರು ಬಿಸ್ನೆಸ್ ಆದರೂ ಆಗಿರಲಿ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋರಿಗೆ ಹೇಳ್ತಾಯಿದ್ದೀನಿ, ಯೂಟ್ಯೂಬ್ನ ನೀವು ಸ್ಟಾರ್ಟ್ ಮಾಡಿದರೆ, ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡ್ರೆ ಅದರಿಂದ ದುಡ್ಡು ಮಾಡ್ತೀನಿ ಅಂತ ನೀವು ಯಾವುದೇ ಕಾರಣಕ್ಕೂ ಅಂದ್ಕೊಂಡು ಮಾತ್ರ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಬೇಡ್ರಿ. ನಿಮ್ಮ ಪ್ಯಾಷನ್ ಇಟ್ಕೊಂಡು ಯೂಟ್ಯೂಬ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರಿ. ಜನ ಒಂಥರ ತಪ್ಪು ತಿಳ್ಕೊಂಡಿದ್ದಾರೆ. ಯಾವ ಥರ ಅಂತಂದರೆ, ಒಂದು ಲೈಕಿಂದ ಇವ್ನಿಗೆ ದುಡ್ಡು ಬರುತ್ತೆ, ಒಂದು ಶೇರಿಂದ ದುಡ್ಡು ಬರುತ್ತೆ, ಒಂದು ಕಮೆಂಟ್ ಮಾಡಿದರೆ ದುಡ್ಡು ಬರುತ್ತೆ. ಸುಳ್ಳು ಗುರು. ಹಂಗೆ ಬರೋದಿದ್ದಿದ್ರೆ ನಾನು ಮನೆ ಮುಂದೆ 2-3 ಕಾರು, ನನ್ನದೇ ಸ್ವಂತ ಕಾರು ಬೈಕ್ನ ಇಟ್ಕೊಂಡು ಆರಾಮಾಗಿ ಇರ್ತಾಯಿದ್ದೆ. ಅದೆಲ್ಲ ಸುಳ್ಳು. ದುಡ್ಡು ಬರುತ್ತೆ ಯಾವಾಗ ಸ್ವಲ್ಪ ಜನಕ್ಕೆ ನನ್ನ ವೀಡಿಯೋಸ್ ತಲುಪಬೇಕು, 4000 ವಾಚ್ ಅವರ್ಸ್ ಕಂಪ್ಲೀಟ್ ಆಗಬೇಕು, ಅದಾದಮೇಲೆ 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಬೇಕು, ಅದಾದಮೇಲೆ ಡಾಲರ್ಸ್ ಲೆಕ್ಕದಲ್ಲಿ ನಮಗೆ ದುಡ್ಡು ಬರ್ತಾ ಹೋಗುತ್ತೆ. ಅದು ಒಂದಿಷ್ಟು ಡಾಲರ್ಸ್ ಅಂತ ಕಲೆಕ್ಟ್ ಆದಮೇಲೆ ನಮಗೆ ಯೂಟ್ಯೂಬಿಂದ ನಮಗೆ ಸ್ಯಾಲ್ರಿ ಥರ ಮಂತ್ಲಿನೋ ವೀಕ್ಲಿನೋ ದುಡ್ಡು ಬರ್ತಾ ಹೋಗುತ್ತೆ. ಸ್ವಲ್ಪ ಕಾಯಬೇಕು, 1 ವರ್ಷ ಆಗ್ಬೋದು, 2 ವರ್ಷ ಆಗ್ಬೋದು. ಇವಾಗ ಅದೇ ನಾನು ಹೇಳಿಲ್ವಾ, ಒಂದು ತೋಟ ಕಟ್ಟಿ ಅದರಲ್ಲಿ ನೀವು ಫಸಲು ಬರಬೇಕು ಅಂತಂದರೆ 7 ವರ್ಷನೇ ಕಾಯ್ತೀವಂತೆ. ಯೂಟ್ಯೂಬಿಂದ 2 ವರ್ಷ ಕಾಯೋಕ್ಕಾಗಲ್ವಾ? ಕಾಯಲೇಬೇಕು, ಕಾಯ್ತೀವಿ. ಹಾಗಂತ ಯೂಟ್ಯೂಬ್ ಸ್ಟಾರ್ಟ್ ಮಾಡಿಬಿಟ್ಟು ಕೈ ಕಟ್ಕೊಂಡು ಕೂತ್ಕೊಂಡ್ರೆ ಎಲ್ಲ ಆಗಲ್ಲ. ಡೈಲಿ ಹಾರ್ಡ್ ವರ್ಕ್ ಮಾಡ್ತಾ ಇರಬೇಕು, ಕಂಟೆಂಟ್ಸ್ ಕೊಡ್ತಾ ಇರಬೇಕು, ಜನಕ್ಕೆ ಎಂಟರ್ಟೈನ್ಮೆಂಟ್ ಮಾಡ್ತಾ ಇರಬೇಕು, ಇಲ್ಲ ಇನ್ಫಾರ್ಮೇಟಿವ್ ವೀಡಿಯೋಸ್ ಮಾಡ್ತಾಯಿದ್ರೆ ಇನ್ಫಾರ್ಮೇಟಿವ್ ಆಗಿ ವೀಡಿಯೋಸ್ ಮಾಡ್ತಾ ಇರಬೇಕು. ಇಷ್ಟೆಲ್ಲ ಮಾಡಿದರೆ ನೋಡಪ್ಪ ಯೂಟ್ಯೂಬಿಂದ ನೀವು ಏನಾದರೂ ಗಳಿಸೋಕೆ ಸಾಧ್ಯ. ಇಲ್ಲ ಅಂತಂದರೆ ನಾನೇ ಹೇಳ್ತಾಯಿದ್ದೀನಿ ಝೀರೋ. ನೀವು ಮಾಡಿದ ಶ್ರಮ, ನೀವು ಹಾಕಿದ ಇನ್ವೆಸ್ಟ್ಮೆಂಟು ಎಲ್ಲ ಒಂಥರ ಸೊನ್ನೆ ಅಂದ್ಕೊಂಬಿಡ್ರಿ. ನಾನೇ ಎಕ್ಸಾಂಪಲ್ ಗುರು, ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ 0 ಸಬ್ಸ್ಕ್ರೈಬರ್ಸ್ ಇದ್ದರು, ಆಯಿತಾ? ಅದಾದಮೇಲೆ ಹೋಗ್ತಾ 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 ನಾನು ಸ್ಟಾರ್ಟ್ ಮಾಡಿದ್ದು 1 ವರ್ಷ ಆಯಿತಾ. 1 ವರ್ಷದಿಂದ ನಾನು ಕಂಟಿನ್ಯೂಸ್ ವೀಡಿಯೋ ಬಿಡ್ತಾ ಇರಲಿಲ್ಲ. ನಾನು ಬಿಡ್ತಾ ಇರೋದೇ 1 ತಿಂಗಳು ಅಂದ್ಕೊಳ್ರಿ, 1 ತಿಂಗಳಿಂದ ಕರೆಕ್ಟಾಗಿ ವೀಡಿಯೋಸ್ನ ಬಿಡ್ತಾಯಿದ್ದೀನಿ. ವಾರಕ್ಕೆ 2 ಇಲ್ಲ ವಾರಕ್ಕೆ ಒಂದಾದರೂ ವೀಡಿಯೋಸ್ ಬಿಡ್ತಾಯಿದ್ದೀನಿ, ಸರಿನಾ? ಸ್ಟಾರ್ಟಿಂಗ್ ವೀಡಿಯೋಸ್ಗಳು ನಾವು 100 ಜನ, ಮ್ಯಾಕ್ಸಿಮಮ್ 200 ಜನ ನೋಡ್ತಾಯಿದ್ರು. ಮ್ಯಾಕ್ಸಿಮಮ್ ಅಂತಂದರೆ ಮಿನಿಮಮ್ 100 ಜನ ನೋಡ್ತಾಯಿದ್ರು, ಮ್ಯಾಕ್ಸಿಮಮ್ 200 ಜನ ನೋಡ್ತಾಯಿದ್ರು. ಅದು ನಾನು Instagram ಲ್ಲಿ ಟ್ಯಾಗ್ ಮಾಡ್ಕೊಂಡು ವಾಟ್ಸಪ್ಪಲ್ಲಿ ಸ್ಟೇಟಸ್ ಹಾಕ್ಕೊಂಡು ಅದರಿಂದ ಬಂದು ಅದರಲ್ಲಿ ನೋಡಿರೋರೇ ತುಂಬ ಜನ, ಹೊರ್ಗಡೆ ವ್ಯೂವರ್ಸು ಯಾರೂ ನೋಡಿಲ್ಲ, ಸರಿನಾ? ಅದಾದಮೇಲೆ ಜನಕ್ಕೆ ಇಷ್ಟ ಆಗಿ ನನ್ನ ವೀಡಿಯೋಸ್ಗಳ್ನ ಶೇರ್ ಮಾಡ್ಕೊತ ಹೋಗಿ ಒಬ್ರಿಗೊಬ್ರಿಗೊಬ್ರಿಗೊಬ್ರಿಗೆ ನನ್ನ ವೀಡಿಯೋಸ್ ತಲುಪಿದ ಮೇಲೆ ಇವತ್ತಿಗೆ ನನ್ನ ಹೈಯೆಸ್ಟ್ ವ್ಯೂಸ್ ಬಂದುಬಿಟ್ಟು 1300 ಜನ, 1300 ಜನ ಒಂದು ವೀಡಿಯೋ ನೋಡಿದ್ದಾರೆ, ಆಯಿತಾ? ಅದರದ್ದು ವಾಚ್ ಅವರ್ ಟೈಮಿಂಗ್ಸ್ ಬಂದುಬಿಟ್ಟು 61 ಗಂಟೆ, 61 ಗಂಟೆನ ಏನೋ 70 ಗಂಟೆ ಇರಬೇಕು, 70 ಗಂಟೆನೋ 61 ಗಂಟೆನೋ ಏನೋ ಇದೆ ಅಪ್ರಾಕ್ಸಿಮೇಟ್. ಅಷ್ಟು ವ್ಯೂಸು ನಂದು ಹೋಗ್ತಾಯಿದೆ. ಸ್ಟಾರ್ಟಿಂಗಲ್ಲಿ ಒಂದು 5 ಗಂಟೆ 6 ಗಂಟೆ ಅಷ್ಟೇ ವೀಡಿಯೋಸ್, ಅಷ್ಟೇ ಗಂಟೆ ನನ್ನ ವೀಡಿಯೋಸ್ ನೋಡ್ತಾಯಿದ್ರು. ಇನ್ ಸೆನ್ಸ್ ಫುಲ್ ನೋಡ್ತಾ ಇರಲಿಲ್ಲ. ಫುಲ್ ನೋಡ್ತಾ ಇದ್ದಿದ್ದರೆ ಅದು 50 ಗಂಟೆ 60 ಗಂಟೆ ತನಕ ಹೋಗ್ತಾಯಿತ್ತು. ಸ್ಟಾರ್ಟಿಂಗಲ್ಲಿ ಒಂದು 5 ನಿಮಿಷ 6 ನಿಮಿಷ ನೋಡಿಬಿಟ್ಟು ತೆಗೆದ್ಬಿಡೋರು. ಇವಾಗ ಎಲ್ಲ ವೀಡಿಯೋಸ್ನ ಚೆನ್ನಾಗಿ ಬಿಡ್ತಾಯಿದ್ದೀನಿ, ಚೆನ್ನಾಗಿ ಮಾಡ್ತಾಯಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಅಂದ್ಕೊಂಡಿರೋ ರಿಸಲ್ಟ್ ನೀವು ಕೊಡ್ತಾಯಿದ್ದೀರಾ. ವ್ಯೂಸ್ ಬರ್ತಾಯಿದೆ, ಲೈಕ್ಸ್ ಬರ್ತಾಯಿದೆ, ಕಮೆಂಟ್ಸ್ ಬರ್ತಾಯಿದೆ. ಬ್ರೋ ಆ ಬೈಕ್ ವೀಡಿಯೋ ಮಾಡು ಬ್ರೋ, ಬ್ರೋ ಈ ಬೈಕ್ದು ವೀಡಿಯೋ ಮಾಡು ಬ್ರೋ, ಅದ್ರದ್ದು ಎಕ್ಸ್ ಶೋರೂಮ್ ಪ್ರೈಸ್ ಎಷ್ಟಿದೆ, ಇದ್ರದ್ದು ಆನ್ ರೋಡ್ ಪ್ರೈಸ್ ಎಷ್ಟಿದೆ ಎಲ್ಲ ಕೇಳ್ತಾಯಿದ್ದೀರ. ನಮಗೊಂಥರ ಖುಷಿ ಆಗುತ್ತೆ ನೀವು ಆ ಥರ ಕಮೆಂಟ್ ಮಾಡ್ತಾಯಿದ್ರೆ. ನಮಗೂ ನೆಕ್ಸ್ಟು ಏನು ಮಾಡಬೇಕು ಅದೊಂಥರ ಮೋಟಿವೇಶನ್ ಇದ್ದಂಗೆ. ನೆಕ್ಸ್ಟ್ ವೀಡಿಯೋ ಏನು ಮಾಡಲಿ ಗುರು, ಜನಕ್ಕೆ ಏನಾದರೂ ಯೂನಿಕ್ ಆಗಿರೋದು ತೋರ್ಸೋಣ, ಹೊಸ ಹೊಸ ಮಾರ್ಕೆಟಿಗೆ ಯಾವ ಥರ ಬೈಕ್ ಬಂದಿದ್ದಾವೆ, ಕಾರ್ಸ್ಗಳು ಬಂದಿದ್ದಾವೆ, ಆ ಥರ ತೋರ್ಸೋಣ. ಅದು ನಮಗೊಂಥರ ಮೋಟಿವೇಶನ್ ಕೊಟ್ಟಂಗೆ ನಿಮ್ಮ ಕಮೆಂಟು ಶೇರ್ ವ್ಯೂಸಿಂದ. ನೀವೇನು ನನಗೆ ರೆಸ್ಪಾನ್ಸ್ ಮಾಡಿಲ್ಲ ಅಂತಂದರೆ ನನಗೆ ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೂ ಮನಸ್ಸು ಬರೋಲ್ಲ, ಆಮೇಲೆ ನಾನು YouTube ನಿಲ್ಲಿಸ್ಬೇಕಾಗುತ್ತೆ. ಇದೆಲ್ಲ ಒಂದೊಂದ್ಸಲ ಯೋಚನೆ ಮಾಡಿದರೆ ನಾನು ಏನು ಮಾಡ್ತಾಯಿದ್ದೀನಪ್ಪ ಅಂತ ನನಗೆ ಒಂದು ಸಲ ಕನ್ಫ್ಯೂಸ್ ಆಗಿಬಿಟ್ಟಿರುತ್ತೆ. ಕ್ರಿಯೇಟರ್ಸ್ದು ಇದೇ ಒಂದು ಪ್ರಾಬ್ಲಮ್ಮು. ಯಾರ್ಯಾರು ಇವಾಗ ಈ ವಿಡಿಯೋನ ಕ್ರಿಯೇಟರ್ಸ್ ನೋಡ್ತಾ ಇದ್ದೀರಾ, YouTube ಮಾಡ್ತಾ ಇರೋರು ನೋಡ್ತಾ ಇದ್ದೀರಾ, ಅವ್ರಿಗೆ ಅರ್ಥ ಆಗುತ್ತೆ ನಮ್ಮ ಕಷ್ಟ ಏನು ಅಂತಂದ್ಬಿಟ್ಟು. ಒಂದು ವೀಡಿಯೋ ಮಾಡಿ ಎಡಿಟ್ ಮಾಡಿ, ವೀಡಿಯೋ ಮಾಡೋದು ಮುಖ್ಯ ಅಲ್ಲ, ಗಂಟೆಗಟ್ಟಲೆ ಕೂತ್ಕೊಂಡು ಎಡಿಟ್ ಮಾಡೋದು ತುಂಬ ಮುಖ್ಯ. ನಾನು ಒಂದು ವೀಡಿಯೋ ಎಡಿಟ್ ಮಾಡಬೇಕು ಲ್ಯಾಪ್ಟಾಪ್ ಹಿಡ್ಕೊಂಡು ಅಂತಂದರೆ ಹತ್ತತ್ರ 7ರಿಂದ 8 ಗಂಟೆ ಬೇಕು, 7ರಿಂದ 8 ಗಂಟೆ. ಅದನ್ನು ನಮ್ಮಮ್ಮ ನೋಡೈತೆ. ನಮ್ಮಮ್ಮ ಮಧ್ಯಾಹ್ನ ಮಲ್ಕೊಂಡು ಸಂಜೆ ಎಲ್ಲ ಕೆಲಸ ಮುಗಿಸ್ಕೊಂಡು ದೀಪ ಹಚ್ಚೋ ಟೈಮ್ಗೆ ನಂದು ಎಡಿಟ್ ಕಂಪ್ಲೀಟ್ ಆಗಿದ್ದು. ಅಂದರೆ ನಾನು ಕೂತಿದ್ದೆ ಅವಾಗ 11 ಗಂಟೆಗೆ, 11 ಗಂಟೆಗೇನೋ ಬೆಳಗ್ಗೆ ತಿಂಡಿ ಮಾಡ್ಕೊಂಡು ಕೂತ್ಕೊಂಡವನು. ಮಧ್ಯಾಹ್ನ ಊಟನೂ ನಮ್ಮಮ್ಮ ಮಾಡ್ಸೈತೆ. ಅವತ್ತು ನೆನಪೈತೆ ನನಗೆ. ಇಷ್ಟೆಲ್ಲ ಕಷ್ಟನ ಮತ್ತು ಇನ್ನೇ ಮತ್ತೆ ಯಾಕೆ ಈ ಫೀಲ್ಡಿಗೆ ಬಂದಿದೆಯಾ, ಸುಮ್ಮನೆ ಬಿಟ್ಬಿಡು ಅಂತಲೂ ಮಾತಾಡಿದ್ದಾರೆ. ಬಟ್ ಆ ವಿಡಿಯೋ ಎಡಿಟ್ ಮಾಡಿ ಬಿಟ್ಟ ಮೇಲೆ ನನಗೆ ತುಂಬ ರೆಸ್ಪಾನ್ಸ್ ಚೆನ್ನಾಗಿ ಸಿಕ್ತು.
ವ್ಯೂಸ್ ಜಾಸ್ತಿ ಆಯಿತು, ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಯಿತು. ಹತ್ತತ್ರ ಆ ವೀಡಿಯೋ ಬಿಟ್ಟ ಮೇಲೆ ನಾನೇನು ಅವತ್ತೇ ನಾನು ಇನ್ನು ಅಲ್ಲಿ ತನಕ ನಾನು ಫೋನಲ್ಲಿ ಎಡಿಟ್ ಮಾಡ್ತಾಯಿದ್ದೆ, ಪಟ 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 ವೀಡಿಯೋ ಎಡಿಟ್ ಮಾಡಿ ಬಿಟ್ಬಿಡ್ತಾಯಿದ್ದೆ. ಲ್ಯಾಪ್ಟಾಪ್ ಯಾಕೆ ಫೋನಲ್ಲಿ ಯಾಕೆ ಎಡಿಟ್ ಮಾಡೋದು ನಿಲ್ಲಿಸ್ದೆ ಅಂತಂದರೆ ಸ್ಟೋರೇಜ್ ಪ್ರಾಬ್ಲಮ್ ಒಂದು, ಸಾಫ್ಟ್ವೇರು ಸಪೋರ್ಟ್ ಮಾಡಲ್ಲ. ಲ್ಯಾಪ್ಟಾಪ್ ಆದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಬಟ್ಟು ಕ್ವಾಲಿಟಿ ವೀಡಿಯೋನ ಕೊಡ್ಬೋದು ಅಂತಂದು ಲ್ಯಾಪ್ಟಾಪಲ್ಲಿ ವೀಡಿಯೋ ಎಡಿಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರೋದು. ಅದೇ ಲ್ಯಾಪ್ಟಾಪಲ್ಲಿ ಮಾಡಬೇಕು ಅನ್ನೋದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಕುತ್ಕೊಂಡೇ ಇರಬೇಕು. ಆಮೇಲೆ ಎಡಿಟ್ ಮಾಡಿದೆ ಅನ್ಕೋ, ಎಡಿಟ್ ಮಾಡಿ ಮುಗಿಸಿ ಒಂದು ವೀಡಿಯೋನ ನೀನು ಅಪ್ಲೋಡ್ ಮಾಡಿದೆ ಅಂತಂದರೆ ಕಾಪಿ ರೈಟ್ ಅಂತ ಒಂಥರ ದೆವ್ವ ಐತೆ ನಮ್ಮ ಯೂಟ್ಯೂಬಲ್ಲಿ. ಅದೇನಾದರೂ ಬಂತು ಅಂದರೆ ಅದೇನು ಇಂಟ್ರೆಸ್ಟ್ ಕೊಟ್ಟು ವೀಡಿಯೋ ಎಡಿಟ್ ಮಾಡಿ ನಾನು ವೀಡಿಯೋ ಅಪ್ಲೋಡ್ ಮಾಡಿರ್ತೀನಲ್ಲ, ಅದೆಲ್ಲ ಒಂಥರ ಫೋನ್ ತಗೊಂಡು ಎತ್ತಿ ಕೆಳಕ್ಕೆ ಹಾಕಿ ಎತ್ತಿ ನೆಲಕ್ಕೆ ಸೆಳೆದ್ಬಿಡೋಣ ಅನ್ನೋಷ್ಟು ಸಿಟ್ಟು ಬಂದ್ಬಿಡುತ್ತೆ. ಯಾಕೆ ಅಂದರೆ ಏನೋ ಒಂದು ಮ್ಯೂಸಿಕ್ ಹಾಕಿರ್ತೀವಿ, ಅದು ಕಾಪಿ ರೈಟ್ ಬಂದುಬಿಟ್ಟಿರುತ್ತೆ. ಯೂಟ್ಯೂಬಲ್ಲಿ ಅದರದ್ದೇ ಆದಂಥ ಒಂದು ರಿಸ್ಟ್ರಿಕ್ಷನ್ಸ್ಗಳಿರ್ತವೆ, ಅದನ್ನೆಲ್ಲ ಫಾಲೋ ಮಾಡಬೇಕು. ಅದನ್ನೆಲ್ಲ ಫಾಲೋ ಮಾಡ್ಕೊಂಡು ನಾವು ಅಪ್ಲೋಡ್ ಮಾಡ್ತೀವಿ ಅಂದ್ಕೊಳ್ರಿ. ನಮ್ಮ ಜನ ಹೆಂಗೆ ಅಂತಂದರೆ ವೀಡಿಯೋ ಚೆನ್ನಾಗಿಲ್ಲ, ಜನ ಹೆಂಗೆ ಅಂತಂದರೆ ವೀಡಿಯೋ ನೋಡ್ತಾರಾ, ಫುಲ್ ನೋಡಲ್ಲ, ಸ್ವಲ್ಪ ನೋಡಿಬಿಟ್ಟು ಜಡ್ಜ್ ಮಾಡಿಬಿಡ್ತಾರೆ. ಏ ಚೆನ್ನಾಗಿ ಮಾಡಿಲ್ಲ ಗುರು ಇವನು ಅಂತಂದ್ಬಿಡ್ತಾರೆ, ವೀಡಿಯೋಸ್ ನೋಡಲ್ಲ. ಅವಾಗ ನಾವು ಮಾಡಿದ್ದೆಲ್ಲ ವೇಸ್ಟಾಗಿ ಹೋಗ್ಬಿಡುತ್ತೆ, ಏನು ಇಂಟ್ರೆಸ್ಟ್ ಬರೋಲ್ಲ ನೆಕ್ಸ್ಟ್ ವೀಡಿಯೋಸ್ ಮಾಡೋದಕ್ಕೆ. ನಾನು ಕೇಳ್ಕೊಳೋದು ಒಂದೇ ಗುರು, ನಾನು ಆಸ್ತಿ ಕೇಳ್ತಾ ಇಲ್ಲ, ಏ ದುಡ್ಡು ಕೊಡು ಗುರು ನಾನು ಯೂಟ್ಯೂಬ್ ವೀಡಿಯೋಸ್ ಮಾಡಬೇಕು ಅಂತ ಕೇಳ್ತಾ ಇಲ್ಲ. ನಾವೆಲ್ಲ ಕೇಳ್ಕೊಳೋದು ಏನಪ್ಪ, ಒಂದು ಲೈಕು, ಒಂದು ಸಬ್ಸ್ಕ್ರೈಬು, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಕೇಳ್ತೀನಿ. ಅದು ಬಿಟ್ಟರೆ ಲೈಕ್ ಮಾಡಿರಿ ಅಂತ ಕೇಳ್ತೀನಿ. ಅದು ಬಿಟ್ಟರೆ ಕಮೆಂಟ್ ಮಾಡ್ರಪ್ಪ, ನಾನು ಏನಾದ್ರು ತಪ್ಪು ಮಾಡಿದರೆ, ತಪ್ಪು ವೀಡಿಯೋದಲ್ಲಿ ಏನಾದ್ರು ತಪ್ಪಾಗಿದ್ದರೆ ಅದನ್ನು ಕಮೆಂಟ್ ಮಾಡಿ ಹೇಳ್ರಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿದ್ಕೊಳ್ಳೋಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತೀನಿ. ಅಷ್ಟು ಬಿಟ್ಟರೆ ನಾನು ನಿಮಗೇನಾದ್ರು ಬೇರೆ ಏನಾದ್ರು ಕೇಳ್ತೀವ? ಬೇರೆ ಏನಿಲ್ಲ, ಬೇರೆ ಏನು ಮ್ಯಾಟ್ರು ಇಲ್ಲ ಅದ್ರ ಬಗ್ಗೆ ಮಾತಾಡೋದಕ್ಕೆ. ಯಾರ್ಯಾರು ನನಗೆ ಕೇಳಿದ್ರಲ್ಲ ಯೂಟ್ಯೂಬಿಂದ ದುಡ್ಡು ಬರುತ್ತಾ ಗುರು, ಯೂಟ್ಯೂಬ್ ಏನಕ್ಕೆ ಸ್ಟಾರ್ಟ್ ಮಾಡಿದೆ, ಸುಮ್ಮನೆ ಟೈಮ್ ಪಾಸ್ ಮಾಡೋದಕ್ಕೆ ಯೂಟ್ಯೂಬ್ ಮಾಡ್ತಾಯಿದೀಯಾ ಅಂತ ಯಾರ್ಯಾರು ಏನೇನು ಕೇಳಿದ್ರಲ್ಲ, ಅವ್ರಿಗೆಲ್ಲ ಈ ವಿಡಿಯೋದಲ್ಲಿ ಆನ್ಸರ್ ಸಿಕ್ಕೈತೆ ಅಂತ ಅಂದ್ಕೊಂಡಿರ್ತೀನಿ. ಕೊನೆಯಲ್ಲಿ ನಾನು ಹೇಳೋದಿಷ್ಟೇ ಗುರು, ಯಾರ್ಯಾರು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಲ್ಲ, ಸ್ಟಾರ್ಟ್ ಮಾಡಿರಿ. ಅಂದ್ಕೊಳೋದಷ್ಟೇ ಅಲ್ಲ, ಸ್ಟಾರ್ಟ್ ಮಾಡಿರಿ. ಕ್ಲಿಕ್ ಒಂದೇ ಸಲ ಕ್ಲಿಕ್ ಆಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ, ಕ್ಲಿಕ್ ಆಗುತ್ತೆ. ಇವಾಗ ಎಕ್ಸಾಂಪಲ್ ಬೇರೆ ಯಾರು ಬೇಡ ಗುರು, ನನ್ನೇ ತಗೋ ಗುರು. ಅವತ್ತೆಷ್ಟಿತ್ತು ಸಬ್ಸ್ಕ್ರೈಬರ್ಸು, ಇವತ್ತೆಷ್ಟು ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ವ್ಯೂಸ್ ಎಷ್ಟಾಗಿದೆ ಅಂತ ನನ್ನೇ ಎಕ್ಸಾಂಪಲ್ ತೊಗೊಳ್ರಿ. ನೀವು ಸ್ಟಾರ್ಟ್ ಮಾಡಿರಿ, ಒಳ್ಳೇದಾಗಲಿ. ನಿಮ್ಗೆ ಏನು ಅಂದ್ಕೊಂಡಿರ್ತೀರೋ, ನಿಮ್ಗೇನು ಇನ್ಫಾರ್ಮೇಟಿವ್ ವೀಡಿಯೋಸ್ ಕೊಡಬೇಕು ಅಂದ್ಕೊಂಡಿರ್ತೀರೋ, ಇಲ್ಲ ಡೈಲಿ ವ್ಲಾಗ್ಸ್ ಮಾಡಬೇಕು ಅಂದ್ಕೊಂಡಿರ್ತೀರೋ, ಇಲ್ಲ ಏನಾದರೂ ನಿಮ್ಮ ಥಿಂಕಿಂಗ್ ಬಿಟ್ಟಿದ್ದು, ನಿಮ್ಮ ಟ್ಯಾಲೆಂಟಿಗೆ ಬಿಟ್ಟಿದ್ದು, ಸ್ಟಾರ್ಟ್ ಮಾಡಿರಿ, ಒಳ್ಳೇದಾಗಲಿ. ನಾನು ಕೇಳ್ಕೊಳೋದಿಷ್ಟೇ, ಯೂಟ್ಯೂಬಿಂದ ದುಡ್ಡು ಬರುತ್ತೆ ಅಂತ ಯಾವುದೇ ಕಾರಣಕ್ಕೂ, ದುಡ್ಡು ಮಾಡಬೇಕು ಅಂತ ಯಾವುದೇ ಕಾರಣಕ್ಕೂ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಬೇಡ್ರಿ. ನಿಮ್ಮ ಪ್ಯಾಷನ್ ಹಿಡ್ಕೊಂಡು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿರಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದೆ ಒಳ್ಳೊಳ್ಳೆ ವೀಡಿಯೋಸ್ ಬರುತ್ತೆ ಅಂತ ಹೇಳ್ತೀನಿ. ಸ್ವಲ್ಪ ಟೈಮ್ ಬೇಕು, ಮನೆ ಕೆಲ್ಸಗಳು ಮಾಡಿಕೊಂಡು ಯೂಟ್ಯೂಬ್ನ ಮಾಡಬೇಕು ಅಂತಂದರೆ ಅದು ಯೂಟ್ಯೂಬರ್ಸ್ಗೆ ಗೊತ್ತು ಅದ್ರ ಕಷ್ಟ ಏನು ಅಂತಂದ್ಬಿಟ್ಟು. ಅದೇ ಏನಿಲ್ಲ ಗುರು, ಅಷ್ಟೇ. ದುಡ್ಡು ಬರುತ್ತೆ, ಸ್ವಲ್ಪ ಕಾಯಬೇಕು. ಕ್ಲಿಕ್ ಆಗ್ತೀಯಾ, ಸ್ವಲ್ಪ ಕಾಯಬೇಕು. ಎಲ್ಲದಕ್ಕೂ ಸ್ವಲ್ಪ ತಾಳ್ಮೆಯಿಂದ ವೇಟ್ ಮಾಡಿ. ಏನೇ ಮಾಡೋದಿದ್ರೆ ಸ್ವಲ್ಪ ತಾಳ್ಮೆಯಿಂದ ವೇಟ್ ಮಾಡಿ ಆ ಕೆಲಸ ಮಾಡಿ ಅಂತ ಹೇಳ್ತೀನಿ. ಒಳ್ಳೇದಾಗಲಿ ಎಲ್ರಿಗೂ. ಯಾರ್ಯಾರು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಸ್ಟಾರ್ಟ್ ಮಾಡ್ಕೊಳ್ರಿ. ಸ್ಟಾರ್ಟ್ ಮಾಡಿದರೆ ನನಗೆ ಒಂದು ಕಮೆಂಟಲ್ಲಿ ಕಮೆಂಟ್ ಹಾಕ್ರಿ. ಇಲ್ಲಿ Instagram ಲ್ಲಿ ಐಡಿ ಹಾಕಿರ್ತೀನಿ, Instagram ಐಡಿ ಹಾಕ್ರಿ. ನನ್ನ ವೀಡಿಯೋದಿಂದ ಒಬ್ಬರು ಇನ್ಸ್ಪೈರ್ ಆದರೂ ಸಾಕು. ನಿಮ್ಮ ಚಾನಲ್ ಸ್ಕ್ರೀನ್ಶಾಟ್ನ ನನಗೆ ಕಳಿಸಿ, ನಾನು ಅದನ್ನು ನೋಡಿ ನಾನು ಖುಷಿ ಪಡ್ತೀನಿ. ನಾನು ಸ್ಟೋರಿಯಲ್ಲೂ ಹಾಕ್ಕೊಳ್ತೀನಿ. ನನ್ನ ವೀಡಿಯೋಯಿಂದ ಯಾರೋ ಒಬ್ಬರು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದಾರೆ ಗುರು ಅಂತಂದ್ಬಿಟ್ಟು ನನಗೆ ಒಂಥರ ಖುಷಿ ಆಗುತ್ತೆ. ಒಳ್ಳೇದಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದೆ ಒಳ್ಳೊಳ್ಳೆ ಕಂಟೆಂಟ್ಗಾಗಿ ಈ ಪೇಜ್ನ ಫಾಲೋ ಮಾಡ್ಕೊಳ್ರಿ ಅಂತ ಹೇಳ್ತಾ, ಆದಷ್ಟು ಬೇಗ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Bye guys.